ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮಮ್ಮ ನನಗೆ ಮತ್ತು ತಮ್ಮಂಗೋಸ್ಕರ ಪೌಷ್ಟಿಕ ಆಹಾರನ ಮಾಡ್ತಾ ಇದ್ದಾರೆ. ಅದನ್ನ ಹೇಗ್ ಮಾಡೋದು ಅಂತ ಹೇಳಿ ತಿಳಿಸ್ಕೊಂತೀನಿ ಬನ್ನಿ. ತೊಗರಿಬೇಳೆ 3 ಸ್ಪೂನ್, ಬೇಳೆ 2 ಸ್ಪೂನ್ ಅಕ್ಕಿ ಚೆನ್ನಾಗಿ ತೊಳೆಬೇಕು. ಅರ್ಧ ಲೋಟ ರೈಸ್ನ ಚೆನ್ನಾಗಿ ತೊಳೆದು ಇಟ್ಟುಕೊಳ್ಳಿ. ಈ ಒಂದು ಪೌಷ್ಟಿಕ ಆಹಾರಕ್ಕೆ ಬೇಕಾದಂತಹ ಸಾಮಗ್ರಿಗಳು: ಬೀನ್ಸ್ 5ರಿಂದ 6, ಕ್ಯಾರೆಟ್ 1, 1 ಬೆಳ್ಳುಳ್ಳಿ 4, ಹೆಸರು ಕಾಳು ಮೆಣಸು 3 ಕಾಳು. ಈಗ ಒಂದು ಕುಕ್ಕರ್ಗೆ ತೊಳೆದುಕೊಂಡ ಬೇಳೆ, ಅಕ್ಕಿ, ತರಕಾರಿ, ಬೆಳ್ಳುಳ್ಳಿ, ಕಾಳು ಮೆಣಸು ಎಲ್ಲವನ್ನು ಹಾಕಬೇಕು. ಹಾಗಂತ ಮರ್ತು ಬಿಟ್ಟಿದ್ದೆ, ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಈಗ ನೀರು ಹಾಗೆ ಉಪ್ಪನ್ನ ಹಾಕಿ 5ರಿಂದ 6 ವಿಜಲ್ ಕೂಗಿಸ್ಬೇಕು. ನೋಡ್ತಾ ಇದ್ದೀರಲ್ವಾ, ಎಲ್ಲ ತರಕಾರಿಗಳು ಚೆನ್ನಾಗಿ ಬೆಂದಿದೆ. ಇದರಲ್ಲಿ ವಿಟಮಿನ್ಸ್, ಮಿನರಲ್ಸ್, ಪ್ರೋಟೀನ್ಸ್ ಎಲ್ಲ ಇದೆ. ಈಗ ಇದನ್ನ ಫಿಲ್ಟರ್ ಮಾಡಿಕೊಂಡು ಸೂಪ್ನ ಸಪ್ರೇಟ್ ಮಾಡ್ಕೊಳ್ಳಿ. ಅಕಸ್ಮಾತು ನನ್ನ ಫ್ರೆಂಡ್ಸ್ಗೆ ಇದನ್ನ ತಿನ್ನೋಕೆ ಕಷ್ಟ ಆದರೆ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಕೊಡಿ, ತುಂಬ ಈಸಿಯಾಗಿ ಮಾಡ್ಕೋಬಹುದು. ಇದನ್ನ ನೀವು ವೆಜಿಟೇಬಲ್ಸ್ ರೈಸ್ ಅಥವಾ ತರಕಾರಿ ಅನ್ನ ಅಂತ ಕೂಡ ಕರಿಬಹುದು. ರೆಡಿ ಆಗಿರೋ ಊಟನ ನಾನು ನನ್ನ ತಮ್ಮ ಟೇಸ್ಟ್ ಮಾಡ್ತಾ ಇದ್ದೀವಿ. ನಿಮಗೆ ಈ ವಿಡಿಯೋ, ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ. Thank you, ಧನ್ಯವಾದಗಳು.